ಪ್ರಧಾನಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರವು ದಿನಬಳಕೆ ವಸ್ತುಗಳ ಮೇಲೆ ವಿಧಿಸಲಾಗಿದ್ದ ಜಿ ಎಸ್ ಟಿ ದರವನ್ನು ಬಾರೀ ಪ್ರಮಾಣದಲ್ಲಿ ಕಡಿತಗೊಳಿಸಿರುವುದರಿಂದ ಜನಸಾಮಾನ್ಯರ ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಲಿದೆ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಶಿರಸಿಯ ಭೋಗಭವನದಲ್ಲಿ ಜಿಎಸ್ಟಿ ಉಳಿಕೆ ಉತ್ಸವ ವಿಚಾರ ಸಂಕಿರಣದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ವಿಚಾರ ಸಂಕಿರಣದಲ್ಲಿ ಬಿಜೆಪಿಯ ಆರ್ಥಿಕ ಪ್ರಕೋಷ್ಠದ ಮಾಜಿ ರಾಜ್ಯ ಸಂಚಾಲಕರಾದ ಎಸ್ ವಿಶ್ವನಾಥ್ ಭಟ್ ಜಿಎಸ್ಟಿ ಉಳಿತಾಯದ ಬಗ್ಗೆ ಮಾಹಿತಿ ನೀಡಿದರು. ಸಭೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ಮಾಜಿ ಅಧ್ಯಕ್ಷ ವೆಂಕಟೇಶ್ ನಾಯಕ, ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗಿರಿ ಉಪಸ್ಥಿತರಿದ್ದರು.
ಪಾರದರ್ಶಕವಾಗಿ, ವ್ಯವಸ್ಥಿತವಾಗಿ ನಮ್ಮ ಅನುಭವದಿಂದ ನಾವು ಈ ಜಿ ಎಸ್ ಟಿ ಸುಧಾರಣೆಯನ್ನ ಮಾಡಿದ್ದೇವೆ. ನಾವು ನಿಂತ ನೀರಲ್ಲ, ವ್ಯವಸ್ಥೆಯನ್ನ ಇದ್ದ ಹಾಗೆ ನಡೆಸಿಕೊಂಡು ಹೋಗಬೇಕು ಅಂತ ಜೋತು ಬಿದ್ದವರಲ್ಲ ನಾವು. ಕಾಲ ಕಾಲಕ್ಕೆ ಅಗತ್ಯತೆ ಪರಿವರ್ತನೆಯನ್ನು ತರೋದಕ್ಕೆ ನಾವು ಬದ್ಧವಾಗಿರೋರು. ಹಾಗಾಗಿ ಜಿ ಎಸ್ ಟಿಯಲ್ಲಿ ಪರಿವರ್ತನೆ ತಂದಿರೋದು ನಾವು. ಇದರಿಂದ ವ್ಯಾಪಾರಸ್ಥರಿಗೆ ಅನುಕೂಲ, ಇದರಿಂದ ಸ್ವದೇಶಿ ಉತ್ಪನ್ನಗಳಿಗೆ ಅನುಕೂಲ, ಸಣ್ಣ ಕೈಗಾರಿಕೆ ಅದೆಲ್ಲ ಇದ್ದೇ ಇದೆ, ಗ್ರಾಹಕರಿಗಂತೂ ಅನುಕೂಲ. ಗ್ರಾಹಕರಲ್ಲೂ ನಾನು ಹೇಳೋದಕ್ಕೆ ಬಯಸ್ತೀನಿ, ಯಾರು ಬಡವರು ಮಧ್ಯಮ ವರ್ಗದವರಿಗೆ ಜಿ ಎಸ್ ಟಿಯಿಂದ ಆಗಿರೋ ಅನುಕೂಲವನ್ನು ನಾವು ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನನಗೊಬ್ರು ಹೇಳ್ತಾ ಇದ್ರು, ಒಂದು ಮನೆಯಲ್ಲಿ ಐದು ಆರು ಜನ ಇದ್ರೆ ಒಂದು ವರ್ಷಕ್ಕೆ ಜಿ ಎಸ್ ಟಿಯಿಂದ, ಜಿ ಎಸ್ ಟಿ ಈ ಬದಲಾವಣೆಯಿಂದ ಸುಮಾರು ಒಂದು ಲಕ್ಷ ರೂಪಾಯಿ ಉಳಿಬಹುದು ಅಂತ. ಕಾರ್ ತಗೊಂಡ್ರೆ ನೇರವಾಗಿ ಒಂದೂವರೆ ಲಕ್ಷ ಅಲ್ಲೇ ಉಳಿತದೆ, ಎರಡು ಲಕ್ಷ ಅಲ್ಲೇ ಉಳಿತದೆ ದೊಡ್ಡ ದೊಡ್ಡ ಕಾರ್ ಗಾಡಿ ತಗೊಂಡ್ರೆ. ಬೈಕ್ ತಗೊಂಡ್ರೆ ಹತ್ತು ಹದಿನೈದು ಇಪ್ಪತ್ತೈದು ಸಾವಿರ ತನಕ ಸಿಗ್ತದೆ. ನನಗೆ ಅದ್ರ ಜೊತೆಯಲ್ಲಿ ಸಾಮಾನ್ಯ ಜನಕ್ಕೆ ಜೀವರಕ್ಷಕ ಔಷಧಿಗಳಿಗೆ ಜೀರೋ ಪರ್ಸೆಂಟ್, ಎಲ್ಲ ಔಷಧಿಗಳೆಲ್ಲ ಇವತ್ತು ಐದು ಪರ್ಸೆಂಟ್, ಹದಿನೆಂಟು ಇದ್ದಿದ್ದೆಲ್ಲ ಐದು ಪರ್ಸೆಂಟ್, ಹನ್ನೆರಡು ಇದ್ದಿದ್ದೆಲ್ಲ ಐದು ಪರ್ಸೆಂಟ್. ಈ ರೀತಿಯ ಪರಿವರ್ತನೆ ಸಾಮಾನ್ಯ ಜನಕ್ಕೆ ಇವತ್ತಿಗೆ ಬೇಕಾದಂತ. ನಾನು ಎಲ್ಲ ಕಡೆ ರಸ್ತೆಯಲ್ಲಿ ಓಡಾಡ್ಕೊಂಡು ಕೇಳ್ತಾ ಇದ್ದೆ, ಈ ಸೋಪಿಗೆ ಎಷ್ಟು ಕಡಿಮೆ ಆಯ್ತು, ಈ ಪೇಸ್ಟಿಗೆ ಎಷ್ಟು ಕಡಿಮೆ ಆಯ್ತು ಅಂತ. ಈ ಪೇಸ್ಟಿಗೆ ಏಳು ರೂಪಾಯಿ ಕಡಿಮೆ ಆಗಿದೆ ಅಂತ ಹೇಳ್ತಾರೆ, ಈ ಸೋಪಿಗೆ ಎರಡೂವರೆ ರೂಪಾಯಿ ಕಡಿಮೆ ಆಯ್ತು ಅಂತ ಹೇಳ್ತಾರೆ. ಇಷ್ಟು ದರ ಇವತ್ತು ಪ್ರತಿ ಮನೆ ಮನೆಗೆ ಕಡಿಮೆ ಆಗ್ತಾ ಇರೋದನ್ನು ನೋಡ್ತಾ ಇದ್ದೇವೆ. ಹಾಗಾಗಿ ಈ ದೀಪಾವಳಿ ಇದು ನಮ್ಮ ಜಿ ಎಸ್ ಟಿ ದರವನ್ನ ಇಳಿಸಿರುವಂತಹ ಇದು ಒಂದು ಉಳಿತಾಯ ಸಂಭ್ರಮದ ಕಾಲ ಇದು. ಈ ಸಂಭ್ರಮದ ಕಾಲವನ್ನ ನಾವು ಅನೇಕ ಸಂಘ ಸಂಸ್ಥೆ ಪ್ರಮುಖರಿದ್ದೀರಿ, ನೀವು ಗ್ರಾಹಕರಿಗೂ ತಿಳಿಸಿ, ಜನತೆಗೂ ತಿಳಿಸಿ, ಸರ್ಕಾರ ಮಾಡಿರೋ ಒಳ್ಳೆಯ ಕೆಲಸವನ್ನು ಜನತೆಗೂ ತಿಳಿಸಿ, ಮತ್ತು ಹಳೆ ಸ್ಟಾಕ್ ಏನಿದೆ, ಯಾವ ರೇಟ್ ಕಡಿಮೆ ಆಗಿದೆ, ಅದನ್ನ ಎಷ್ಟು ಕಡಿಮೆ ಆಗುತ್ತೋ ಟ್ಯಾಕ್ಸ್ ವೇರಿಯೇಷನ್ ಅಲ್ಲಿ ಅಷ್ಟು ಕಡಿಮೆ ಮಾಡಿ ಗ್ರಾಹಕರಿಗೂ ಹಸ್ತಾಂತರಿಸಿ ಅದನ್ನ ಅನ್ನುವಂಥ ವಿನಂತಿಯನ್ನ ನಾನು ನಿಮ್ಮಲ್ಲಿ ಮಾಡಿಕೊಳ್ತೇನೆ. ನಾವು ಈಗಲೂ ಯಾವ್ದಾದ್ರು ರೀತಿ ತೊಂದರೆ ಕೊಡಕು ಇದೆ ಅಂತ ಆದ್ರೆ ಸಂಸದನಾಗಿ ನೀವು ನನ್ನ ಗಮನಕ್ಕೆ ತಗೊಂಬನ್ನಿ. ನಿಶ್ಚಿತವಾಗಿ ಕೇಂದ್ರ ಸರ್ಕಾರದಲ್ಲಿ ನಿರ್ಮಲಾ ಸೀತಾರಾಮನ್ ಅವರ ಜೊತೆಗೆ ಸಂಬಂಧಪಟ್ಟಂತವ್ರು ಎಲ್ಲರ ಜೊತೆಗೆ ಮಾತನಾಡಿ ಇರೋ ತೊಂದರೆ ಕೊಡಕನ್ನ ದೂರ ಮಾಡೋದಕ್ಕೆ ಸಂಸದನಾಗಿ ನಾನು ನಿಮ್ಮ ಜೊತೆಗಿದ್ದೇನೆ ಅನ್ನೋ ಎತ್ತರಕ್ಕೆ ಏರ್ತಾ ಇರುವುದನ್ನು ನಾವು ಕಾಣ್ತಾ ಇದ್ದೇವೆ. ಭಾರತ ಮೊದಲಿನ ಭಾರತ ಅಲ್ಲ. ನಿರೂಪಣೆಯನ್ನು ಮಾಡೋದಕ್ಕೆ ತನ್ನ ಪಾತ್ರ ನಿರ್ವಹಿಸ್ತಾ ಇರುವಂತಹ ಭಾರತ ಸಾಗರದಾಗಿ ರಷ್ಯಾ.
ಪ್ರಿಯ ವೀಕ್ಷಕರೇ, ಮಾರುತಿ ಹಾಗೂ ಹುಂಡೈ ವಾಹನದಲ್ಲಿ ನೀವು ಎಲ್ಲಿಗಾದರೂ ಸಂಚರಿಸುವಾಗ ಮಾರ್ಗ ಮಧ್ಯೆ ನಿಮ್ಮ ವಾಹನ ಮೆಕ್ಯಾನಿಕಲ್ ಸಮಸ್ಯೆಯಿಂದ ಕೆಟ್ಟು ನಿಂತು ಬಿಟ್ಟರೆ ಇನ್ನು ಮುಂದೆ ಭಯಪಡುವ ಅಗತ್ಯವಿಲ್ಲ. ನೀವು nine six double one zero one four one four ಫೈವ್ಗೆ ತಕ್ಷಣವೇ ಕಾಲ್ ಮಾಡಿ ವಾಹನದ ಸಮಸ್ಯೆ ಜೊತೆಗೆ ಗಾಡಿ ಕೆಟ್ಟು ನಿಂತ ಸ್ಥಳದ ಬಗ್ಗೆ ಮಾಹಿತಿಯನ್ನು ನೀಡಿದರೆ ನಾವೇ ನಿಮ್ಮಲ್ಲಿಗೆ ಬಂದು ಸರಿ ಮಾಡಿಕೊಡುತ್ತೇವೆ. ನಮ್ಮ ಸೇವೆ ನಿಮಗೆ ಕುಮಟಾದಿಂದ ಅತ್ತ ಕಡೆ ಅಂಕೋಲಾ, ಇತ್ತ ಕಡೆ ಹೊನ್ನಾವರ, ಘಟ್ಟದ ಮೇಲೆ ಶಿರಸಿ ಹಾಗೂ ಸಿದ್ದಾಪುರದ ಕಾಡುಗಳ ಮಧ್ಯೆ ಹಾಳಾಗಿದ್ದಲ್ಲಿ ಸಂಪರ್ಕಿಸಬಹುದು. ನಾವು ತತ್ಕ್ಷಣವೇ ಸ್ಪಂದಿಸುತ್ತೇವೆ. ಇಷ್ಟೇ ಅಲ್ಲದೆ ನಿಮ್ಮ ವಾಹನಗಳಿಗೆ ಮೆಕ್ಯಾನಿಕಲ್ ಸರ್ವಿಸ್ ಬೇಕಿದ್ದಲ್ಲಿಯೂ ಕೂಡ ಕುಮಟಾದ ಹಂದಿಗೋಣದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ ಇರುವ ಹೋಟೆಲ್ ಸಿತಾರದ ಪಕ್ಕ ನಮ್ಮ ಶ್ರೀ ನಾಗಚೌಡೇಶ್ವರಿ ಆಟೋ ವರ್ಕ್ಸ್ ಇದೆ. ಇಲ್ಲಿಗೆ ಬನ್ನಿ. ನಮ್ಮಲ್ಲಿ ಮಾರುತಿ ಹಾಗೂ ಹುಂಡೈ ವಾಹನಗಳ suspension work, brake work, oil change, carburettor cleaning, gasket cleaning ಇನ್ನಿತರ ಸೇವೆ ಮಾಡಿಕೊಡುತ್ತೇವೆ. ನಮ್ಮಲ್ಲಿ ಹದಿನೈದು ವರ್ಷಗಳ ಅನುಭವಿ ಮೆಕ್ಯಾನಿಕಲ್ ಕೆಲಸಗಾರರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಶ್ರೀ ನಾಗಚೌಡೇಶ್ವರಿ ಆಟೋ ವರ್ಕ್ಸ್, ಮಾಲೀಕರು ಗುರುಪ್ರಸಾದ್ ಪಟಗಾರ್, ಕುಮಟಾ ಹಂದಿಗೋಣ್, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು, ಸಿತಾರಾ ಹೋಟೆಲ್ ಪಕ್ಕ, Uttara Kannada. Mobile number nine six double one zero one four one four ಫೈವ್ಗೆ ಸಂಪರ್ಕಿಸಿ.